ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇದೇ ಮೊದಲ ಬಾರಿಗೆ ಅನ್ಸುತ್ತೆ ಒಂಬತ್ತು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು. ಇಷ್ಟು ದಿನ ಆರೇಳು ಸ್ಪರ್ಧಿಗಳ ಲೆಕ್ಕದಲ್ಲಿ ಆಗ್ತಾ ಇದ್ದ ನಾಮಿನೇಷನ್ ಈ ವಾರ ದೊಡ್ಡ ಮಟ್ಟದಲ್ಲಿ ಆಗಿದೆ. ಹೀಗಾಗಿ ಈ ವಾರ ದೊಡ್ಡ ವಿಕೆಟ್ ಬೀಳೋದು ಖಾಯಂ ಆಗಿದೆ. ಅದರಲ್ಲೂ ಇಷ್ಟು ವಾರ ಬಿಗ್ ಬಾಸ್ನಲ್ಲಿ ದೊಡ್ಡ ಹವಾ ಎಬ್ಬಿಸಿದ್ದ ರಕ್ಷಿತಾಗೆ ಈ ವಾರ ಬೌನ್ಸ್ ಬ್ಯಾಕ್ ಆಗಿದೆ. ಯಾರೂ ಊಹಿಸದ ಲೆವೆಲ್ಗೆ ಹೋಗಿ ನಿಂತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ನಲ್ಲಿ ಸದ್ಯಕ್ಕೆ ಇರೋದು ಹದಿನಾಲ್ಕು ಮಂದಿ. ಈ ಹದಿನಾಲ್ಕು ಮಂದಿಯಲ್ಲಿ ಒಂಬತ್ತು ಮಂದಿ ನಾಮಿನೇಟ್ ಆಗಿದ್ರೆ ಐದು ಮಂದಿ ಸೇವ್ ಆಗಿದ್ದಾರೆ. ಈ ಐದು ಮಂದಿಯಲ್ಲಿ ಕ್ಯಾಪ್ಟನ್ ಆಗಿದ್ದ ಧನುಷ್, ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾದ ರಜತ್ ಹಾಗೂ ಚೈತ್ರ, ಇನ್ನು ಮನೆಯವರ ಆಯ್ಕೆ ಪ್ರಕಾರ ರಘು ಹಾಗೂ ಅಶ್ವಿನಿ ಸೇವ್ ಆಗಿದ್ದಾರೆ. ಇವರನ್ನ ಬಿಟ್ರೆ ಉಳಿದ ಎಲ್ಲಾ ಸ್ಪರ್ಧಿಗಳು ಕೂಡ ನಾಮಿನೇಷನ್ ಲಿಸ್ಟ್ನಲ್ಲಿ ಬಂದು ಕೂತಿದ್ದಾರೆ. ಮೊದಲನೆಯದಾಗಿ ಗಿಲ್ಲಿ, ಕಾವ್ಯ, ರಾಶಿಕಾ, ಸೂರಜ್, ಸ್ಪಂದನ, ಅಭಿಷೇಕ್, ರಕ್ಷಿತಾ, ಮಾಳು ಹಾಗೂ ಧ್ರುವಂತ್. ಈ ಒಂಬತ್ತು ಮಂದಿಯಲ್ಲಿ ಈ ವಾರ ಒಂದು ವಿಕೆಟ್ ಉರುಳಲಿದೆ. ಆದ್ರೆ ಯಾರು ಅನ್ನೋದೇ ತುಂಬಾ ಜನರನ್ನ ಕಾಡೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಒಂಬತ್ತು ಜನ ಸ್ಪರ್ಧಿಗಳಲ್ಲಿ ಈಗಾಗಲೇ ಇಬ್ಬರು ಸೇವ್ ಆಗಿ ಆಗಿದೆ. ಕಿಚ್ಚ ಸುದೀಪ್ ಅನೌನ್ಸ್ ಮಾಡೋದಿಕ್ಕೂ ಮೊದಲೇ ನಾವು ಸೇವ್ ಆಗಿದ್ದೇವೆ ಅನ್ನೋ ಕಾನ್ಫಿಡೆನ್ಸ್ನಲ್ಲಿ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಸ್ಪಂದನ ಹಾಗೂ ಅಭಿಷೇಕ್. ಇವರಿಬ್ರು ಸಹ ಡಮ್ಮಿ ಕ್ಯಾಂಡಿಡೇಟ್ಗಳೇ. ಇವರಿಬ್ರು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದೇ ಹೆಚ್ಚು. ಕಲರ್ಸ್ ಕನ್ನಡ ಸೀರಿಯಲ್ನಲ್ಲಿ ಇದ್ರು ಅನ್ನೋ ಕಾರಣಕ್ಕೆ ಮಣೆ ಹಾಕ್ತಿದ್ದಾರೆ ಅನ್ನಿಸ್ತಿದೆ. ಇದೊಂದು ರೀಸನ್ ಬಿಟ್ರೆ ಇವರನ್ನ ಜನ ವೋಟ್ ಮಾಡಿ ಅಂತೂ ಗೆಲ್ಸಿರೋದು ಡೌಟೆ. ಯಾಕಂದ್ರೆ ಇವರಿಬ್ಬರಿಂದ ಜನರಿಗೆ ಯಾವುದೇ ರೀತಿಯ ಎಂಟರ್ಟೈನ್ಮೆಂಟ್ ಸಿಗ್ತಾ ಇಲ್ಲ. ರಿಯಾಲಿಟಿ ಶೋ ಅನ್ನೋದು ಪಕ್ಕಾ ಎಂಟರ್ಟೈನ್ಮೆಂಟ್ ಶೋ. ಜನರಿಗೆ ಇಷ್ಟ ಆದ್ರೆ ಮಾತ್ರ ಸ್ಪರ್ಧಿಗಳು ಉಳ್ಕೊಳ್ಳೋದು. ಆದ್ರೆ ಇವರಿಬ್ಬರ ವಿಷಯದಲ್ಲಿ ಇದು ಬೇರೆನೇ ಆಗಿದೆ ಬಿಡಿ. ಈ ವಾರ ಇಬ್ಬರಲ್ಲಿ ಒಬ್ಬರಿಗೆ ತೂಗುಗತಿ ನೇತಾಡ್ತಾ ಇತ್ತು. ಏನಾಗುತ್ತೋ ಅನ್ನೋ ಭಯ ಅವರಲ್ಲೂ ಇತ್ತು. ಆದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಗೆದ್ದು ಈ ವಾರದ ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಇವರ ಗತ್ತೆ ಬದಲಾಗಿ ಹೋಗಿದೆ. ಅದರಲ್ಲೂ ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಮುಗುದಿಲ್ಲ ಅನ್ನೋದನ್ನೇ ಮರೆತು ಹೋಗಿದ್ದಾರೆ. ಸುದೀಪ್ ಅವರ ವಾರದ ಪಂಚಾಯಿತಿ ಮುಗಿಯೋದಿಕ್ಕೂ ಮೊದಲೇ ನಾವು ಸೇಫ್ ಆಗಿದ್ದೇವೆ ಅನ್ನೋ ಗುಂಗಲ್ಲಿ ತೇಲಾಡ್ತಿದ್ದಾರೆ. ಆತ್ಮೀಯರೇ, ಇವರಿಬ್ರು ಸೇವ್ ಆಗೋದು ಖಾಯಂ ಬಿಡಿ. ಹೀಗಾಗಿ ಇನ್ನುಳಿದಿರೋದು ಏಳು ಮಂದಿ ಮಾತ್ರ. ಈ ಏಳು ಮಂದಿಯಲ್ಲಿ ಗಿಲ್ಲಿಯನ್ನ ಟಚ್ ಸಹ ಮಾಡಲ್ಲ. ಯಾಕಂದ್ರೆ ಗಿಲ್ಲಿ ಇರೋದಿಕ್ಕಾಗಿ ಈ ಬಾರಿಯ ಬಿಗ್ ಬಾಸ್ ಇಷ್ಟು ದೊಡ್ಡ ಹಿಟ್ ಆಗಿರೋದು. ಗಿಲ್ಲಿ ಅನ್ನೋ ಒಬ್ಬೇ ಒಬ್ಬ ಕಂಟೆಸ್ಟೆಂಟ್ ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗೆ ಬಿಗ್ ಬಾಸ್ ನೆಲ ಕಚ್ತಾ ಇತ್ತು.
ಹೀಗಾಗಿ ಗಿಲ್ಲಿಯನ್ನ ನಾಮಿನೇಷನ್ ಪ್ರಕ್ರಿಯೆಗೆ ತಂದು ನಿಲ್ಲಿಸಬಹುದು ಅಷ್ಟೇ, ಎಲಿಮಿನೇಟ್ ಮಾಡಿ ಕಳಿಸೋದಿಕ್ಕೆ ಆಗಲ್ಲ. ಇನ್ನು ಕಾವ್ಯಾರನ್ನು ಸಹ ಇಷ್ಟು ಬೇಗ ಕಳಿಸಲ್ಲ. ಗಿಲ್ಲಿ ಕಾವ್ಯ ಜೋಡಿ ಸಿಕ್ಕಾಪಟ್ಟೆ ವರ್ಕೌಟ್ ಆಗಿದೆ. ಇವರಿಬ್ಬರ ಕಾಂಬಿನೇಷನ್ನ ಜನ ತುಂಬಾ ಒಪ್ಕೊಂಡಿದ್ದಾರೆ. ಹೀಗಾಗಿ ಕಾವ್ಯ ಕೂಡ ಸೇಫ್ ಆಗ್ತಾರೆ. ಇನ್ನು ರಾಶಿಕಾ ಹಾಗೂ ಸೂರಜ್ ವಿಷಯದಲ್ಲಿ ಇವರದ್ದು ಸ್ನೇಹವನ್ನು ಮೀರಿದ ಸಂಬಂಧ, ಆದ್ರೆ ಪ್ರೀತಿ ಅಲ್ಲ ಅಂತಾರೆ. ಬಿಗ್ ಬಾಸ್ ಮನೆಯಿಂದ ಹೊರ ಹೋದ ಮೇಲೆ ನೀನೇ ನನಗೆ ಟ್ರೈನ್ ಅಪ್ ಮಾಡೋದು ಅಂತ ಸೂರಜ್ಗೆ ರಾಶಿಕಾ ಹೇಳ್ತಾರೆ. ಅದರಲ್ಲೂ ಆದ್ರೂ ಲವ್ ಅಲ್ಲ. ಈ ಬಾರಿಯ ಬಿಗ್ ಬಾಸ್ ಮನೆಯ ಲವ್ ಕಪಲ್ಗಳು ಇವರು. ಹೀಗಾಗಿ ಇನ್ನೊಂದಿಷ್ಟು ದಿನ ಉಳ್ಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ಉಳಿದಿರೋದು ಧ್ರುವಂತ್, ಮಾಳು ಹಾಗೂ ರಕ್ಷಿತಾ. ಧ್ರುವಂತ್ ಧ್ರುವಂತ್ ಬಗ್ಗೆ ಇಷ್ಟು ವಾರ ಇದ್ದ ಒಪಿನಿಯನ್ನೇ ಬೇರೆ, ಈ ವಾರ ಸೃಷ್ಟಿಯಾಗಿರೋ ಒಪಿನಿಯನ್ನೇ ಬೇರೆ. ಧ್ರುವಂತ್ ಫೇಕ್ ಅನ್ಸಿದ್ರು ಈ ವಾರ ಗುಡ್ ಅನ್ಸ್ತಿದ್ದಾರೆ. ಹೀಗಾಗಿ ಈ ವಾರ ಧ್ರುವಂತ್ ಉಳ್ಕೋತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನುಳಿದಿರೋದು ಮಾಳು ಹಾಗೂ ರಕ್ಷಿತಾ. ಇವರಿಬ್ಬರಲ್ಲೇ ಒಂದು ವಿಕೆಟ್ ಉರುಳೋದು. ಬಹುಶಃ ರಕ್ಷಿತಾ ಈ ಹಂತಕ್ಕೆ ಬಂದು ನಿಲ್ತಾಳೆ ಅಂತ ಸ್ವತಃ ಅವಳೇ ಅಂದ್ಕೊಂಡಿರ್ಲಿಲ್ಲ. ಯೂಟ್ಯೂಬ್, ಫೇಸ್ಬುಕ್ ಫಾಲೋವರ್ಸ್ ನನ್ನ ಕಾಪಾಡ್ತಾರೆ, ನನ್ನನ್ನು ಸೇವ್ ಮಾಡ್ತಾರೆ ಅನ್ನೋ ಓವರ್ ಕಾನ್ಫಿಡೆನ್ಸ್ನಲ್ಲಿದ್ದಾರೆ ರಕ್ಷಿತಾ. ಯಾವುದೇ ಫಾಲೋವರ್ಸ್ ವೋಟ್ನಿಂದ ಮಾತ್ರ ಸೇವ್ ಆಗೋದಿಕ್ಕಾಗಲ್ಲ, ಇಡೀ ಕರ್ನಾಟಕದ ಜನತೆ ಹರಸ್ಬೇಕು, ಆಗಲೇ ಕಪ್ಪನ್ನು ಸಾಮ್ರಾಜ್ಯ ಮುಡಿಗೇರೋದು. ರಕ್ಷಿತಾ ಕೊನೆ ಹಂತಕ್ಕೆ ಹೋಗಿದ್ದು ಮಾಳು ಹೊರ ಹೋಗೋದು ಖಾಯಂ ಆಗಿದೆ. ಈ ವಾರ ಮಾಳು ಹೊರ ಹೋಗ್ತಾ ಇದ್ದಾರೆ ಅಂತ ಒಂದಿಷ್ಟು ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.